ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ದರ್ಶನ್ಗೆ ಜೈಲಲ್ಲಿ ಟಿವಿ ಭಾಗ್ಯ ಸಿಕ್ಕಿದೆ. ದರ್ಶನ್ ಚಳಿಗೆ ಹೊದ್ದುಕೊಳ್ಳಿಕ್ಕೆ ಒಂದು ಕಂಬಳಿಯನ್ನು ಕೊಡ್ತಾ ಇಲ್ಲ, ಇಲ್ಲಿ ಬಿಸಿಲಿಗೆ ಬಿಡ್ತಾ ಇಲ್ಲ ಅಂತ ಪರಿಪರಿಯಾಗಿ ನ್ಯಾಯಾಧೀಶರನ್ನ ಕೇಳ್ಕೊಂಡಿದ್ರು. ನ್ಯಾಯಾಧೀಶರು ಒಬ್ಬರನ್ನ ಇದನ್ನು ಪರೀಕ್ಷೆ ಮಾಡ್ಕೊಂಡು ಬನ್ನಿ ಅಂತ ಕೂಡ ಕಳಿಸಿದ್ರು. ಆ ರಿಪೋರ್ಟು ಸಲ್ಲಿಕೆ ಆಯಿತು. ಆ ನಂತರವೂ ಕೂಡ ಅದೇ ಥರ ಪರಿಸ್ಥಿತಿ ದರ್ಶನ್ಗೆ ಮುಂದುವರಿತಾ ಇತ್ತು, ದರ್ಶನ್ ಮತ್ತು ಸಂಗಡಿಗರಿಗೆ. ಸೊ ಇದಾದಮೇಲೆ ಏನಾಯಿತು, ಒಂದು ಟಿ ವಿ ಕೊಡ್ರಿ ನಮಗೆ ಅಂತ. ಒಬ್ಬರೇ ಇರ್ತಾರಲ್ಲಿ ಅಥವಾ ಒಂದು ಐದಾರು ಜನ ಒಂದೇ ಬ್ಯಾರಕಲ್ಲಿ ಇರಬಹುದು. ಏನು ಎಷ್ಟು ಮಾತಾಡ್ಬಿಡ್ತಾರೆ, ಎಷ್ಟು ವಿಷಯದ ಬಗ್ಗೆ ಮಾತಾಡ್ತಾರೆ, ಎಷ್ಟು ದಿನಗಳ ಕಾಲ ನೀನು ಹಂಗೆ ಮಾಡಬಾರ್ದಾಗಿತ್ತು, ನೀನು ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಮಾತಾಡ್ತಾರೆ, ಎಷ್ಟು ದಿನ ಸಿಟ್ಟಿರುತ್ತೆ. ಒಂದು ಕಡೆ ಊಟದ್ದು ಅಷ್ಟಕ್ಕಷ್ಟೇ ಅಂತ ಹೇಳ್ತಾರೆ. ಇರಲಿ, ಈಗ ಒಂದು ಮನರಂಜನೆಗೋ ಮಾಹಿತಿಗೋ ಅವ್ರಿಗೊಂದು ಪೂರಕವಾಗಿರುವಂತೆ ನಮಗೆ ಒಂದು ಟಿ ವಿ ಕೊಡಿಯಲ್ಲಿ ಅಂತ ಕೇಳಿದರು. ಸದ್ಯ ದರ್ಶನ್ ಬ್ಯಾರಕ್ನಲ್ಲಿ ಟಿ ವಿ ಅಳವಡಿಕೆಗೆ ಸೂಚನೆ ಸಿಕ್ಕಿದೆ. ಜೈಲು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ ಕೋರ್ಟಲ್ಲಿ, ಟಿ ವಿ ಅಳವಡಿಸಬೇಕು ಅಂಥೇಳಿ ಜೈಲು ಅಧಿಕಾರಿಗಳಿಗೆ ನ್ಯಾಯಾಧೀಶರು ಹೇಳಿದ್ದಾರೆ. ಟಿ ವಿ ಅಳವಡಿಕೆಯ ಸ್ಥಳದಲ್ಲಿ ಸಿ ಸಿ ಟಿ ವಿ ಅಳವಡಿಸುವಂತೆ ಆದೇಶ ಇದೆ. ಜೊತೆಗೆ ರೇಣುಕಾಸ್ವಾಮಿ ತಂದೆ ತಾಯಿಗಳಿಗೆ ಸಮನ್ಸ್ ಜಾರಿ ಮಾಡಲಾಗಿದೆ. ಸಮನ್ಸ್ ಜಾರಿ ಮಾಡಿ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ ಆದೇಶ ಮಾಡಿದೆ. ಡಿಸೆಂಬರ್ ಹದಿನೇಳರಂದು ಕೋರ್ಟ್ಗೆ ಅವರು ಹಾಜರಾಗಬೇಕು ಅಂತ C W seven C W ಏಯ್ಟ್ಗೆ summons ಜಾರಿಗೆ ಕೋರ್ಟ್ ಇಲ್ಲಿ ಆದೇಶ ಮಾಡಿದೆ. ದರ್ಶನ್ ಪರ ವಕೀಲ ಸುನಿಲ್ ಸಲ್ಲಿಸಿದಂಥ ಅರ್ಜಿ ಒಂದು ಕಡೆ ವಜಾ ಆಗಿದೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಒಬ್ಬರು ಟಿ ವಿ ಕೇಳ್ತಾರೆ, ಒಬ್ಬರು ಊಟ ಕೇಳ್ತಾರೆ, ಒಬ್ಬರು ಬಿಸಿಲು ಕೇಳ್ತಾರೆ, ಒಬ್ಬರು ಕಂಬಳಿ ಕೇಳ್ತಾರೆ. ಇನ್ನು ಕೆಲವು ಖೈದಿಗಳು ಬೀಡಿಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರಂತೆ. ಜೈಲಲ್ಲಿ ಖೈದಿಗಳಿಂದ ಸಿಕ್ ಸಿಕ್ಕವರಿಗೆ ಬೀಡಿ ಕೊಡಿಸಿ ಬೀಡಿ ಕೊಡಿಸಿ ಅಂತ ಹೇಳಿ ಬೇಡಿಕೆ ಇಡ್ತಾ ಇದ್ದಾರೆ. ಜೈಲಿನ ಅಕ್ರಮ ಹೊರಬಂದಂಥ ಹಿನ್ನೆಲೆಯಲ್ಲಿ ಎಲ್ಲವೂ ಸ್ತಬ್ಧವಾಯಿತಲ್ಲಿ ಜೈಲಲ್ಲಿ, ಬೀಡಿಗೂ ಗತಿ ಇಲ್ಲದಂತಾಯಿತು. ಅಕ್ರಮಗಳ ಎಲ್ಲ ಬಾಗಿಲನ್ನು ಎಸ್ ಪಿ ಅಂಶುಕುಮಾರ್ ಇಲ್ಲಿ ಮುಚ್ಚಿಸ್ಬಿಟ್ಟಿದ್ದಾರೆ. ಹೀಗಾಗಿ ಅಡಿಕ್ಟ್ ಆಗಿಬಿಟ್ಟಿರ್ತಾರಲ್ಲ, ಒಬ್ರಿಗೆ ಯಾರಿಗೋ ಬೀಡಿ ಸೇದಬೇಕು, ಸಿಗರೇಟ್ ಸೇದಬೇಕು, ಇನ್ಯಾರಿಗೋ ಕಾಫಿ ಬೇಕು, ಟೀ ಕುಡಿಬೇಕು, ಇನ್ಯಾರಿಗೋ ಏನೋ ತಿಂಡಿ ತಿನ್ನಬೇಕು, ಈ ಥರದ್ದು ಏನೋ ಇದೆ, ಇನ್ಯಾರಿಗೋ ಮದ್ಯ ಬೇಕು. ಸೊ ಈ ಥರದ ಅಡಿಕ್ಷನ್ಸ್ಗೆ ಒಳಗಾಗಿರ್ತಾರಲ್ಲ ಅವರೆಲ್ರಿಗೂ ಆ ಟೈಮ್ ಆದರೂ ಅಥವಾ ಅವ್ರಿಗೆ ಅದು ಬೇಕು ಅನ್ಸುತ್ತಾ ಬೇಕು, ಅವ್ರಿಗೆ ಬೀಡಿ ಸಿಗರೇಟ್ ಕೊಡಬೇಕು ಅಂಥೇಳಿ ಸಿಕ್ ಸಿಕ್ ಸಿಬ್ಬಂದಿಗೆ ಬೇಡಿಕೆ ಇಡ್ತಾ ಇದ್ದಾರೆ. ಶಂಕಿತ ಉಗ್ರನ ಶವರ್ಮಾಗೂ ಬ್ರೇಕ್ ಬಿದ್ದುಬಿಟ್ಟಿದೆ. ಶವರ್ಮಾ ತರಿಸ್ಕೋತಾ ಇದ್ದಂತ ಅಲ್ಲಿಗೆ ಐಸಿಸ್ ಟೆರರಿಸ್ಟು ಬಿಸ್ನೆಸ್ಗೂ ಬ್ರೇಕ್ ಬಿದ್ದುಬಿಟ್ಟಿದೆ. ಇಲ್ಲಿ ಜೈಲಲ್ಲಿ ಚಿಕನ್ ಮಟನ್ ಶವರ್ಮಾ ಮಾರ್ತಾ ಇದ್ದ ಶಕೀಲ್ ಹಮಿ ಹಮೀದ್ ಮನ್ನಾ ಅಂತ ನೋಡಿ, ಇವನು ಜೈಲಲ್ಲೇ ಚಿಕನ್ ಮಟನ್ ಶವರ್ಮಾ. ಇಲ್ಲಿ ಕೇಳಿದ್ರೆ ಜೈಲಲ್ಲಿ ಅಷ್ಟೇ ಊಟ, ಇಷ್ಟು ಗ್ರಾಮ್ ಅಷ್ಟು ಗ್ರಾಮ್ ಎಲ್ಲ ಹೇಳ್ತಾರೆ, ಅದು ಹೆಂಗೆ ಮಾರ್ತಿದ್ದ ಗೊತ್ತಿಲ್ಲ ಇವನು. Chicken mutton shawarma. So ISIS terrorist Manna ವ್ಯಾಪಾರವನ್ನು ಕೂಡ ಎಸ್ ಪಿ ಬಂದ್ ಮಾಡಿಸ್ಬಿಟ್ಟಿದ್ದಾರೆ. ಸಂಜೆ ವೇಳೆ ಇತರ ಖೈದಿಗಳಿಗೆ ಚಿಕನ್ ಮಟನ್ ಶವರ್ಮಾ ಮಾರಾಟ ಆಗ್ತಾ ಇತ್ತಾ. ಶವರ್ಮಾ ಮಾಡೋದಕ್ಕೆ ಹೊರಗಿಂದ ಐಟಮ್ ತರಿಸ್ತಾ ಇದ್ದಂಥ ಶಕೀಲ್ ಹಮೀದ್ ಇವನು ಮಾರಾಟ ಮಾಡಿ ಬಂದ ಹಣದಲ್ಲಿ ಜೈಲು ಅಧಿಕಾರಿಗಳಿಗೂ ಪಾಲಿತ್ತು ಅಂತ ಆರೋಪ ಕೂಡ ಇದೆ ಇಲ್ಲಿ. ಇದೀಗ ಶಕೀಲ್ ಹಮೀದ್ ಮನ್ನಾ ಶವರ್ಮಾ ಮಾರಾಟಕ್ಕೂ ಬ್ರೇಕ್ ಬಿದ್ದಿದೆ.